ಹೆಣ್ಮಕ್ಳು, ನಾವ್ ಮೂರು ಜನ ಹೆಣ್ಮಕ್ಳು ಅಂತ ಹಿಂಗಂದ್ರು ಹಂಗಂದ್ರು ನಮ್ಮ ಮಮ್ಮಿ ಕಂಡು
ಅಂದ್ಬಿಟ್ರೆ ಸಾಕು. ಆಗೋ ನೋಡಿದ್ರ ಕಣ್ಣೀರ ಧಾರೆ ಹೆಂಗ್ ಸುರಿಸ್ತಾ ಇದ್ದಾಳೆ ನೋಡ್ರಿ. ಏನಾಯ್ತು ಪಾಪ ಮಗುದು ಒಳಗೊಳಗೆ ಹತ್ಕೊಂಡ್ಬಿಟ್ಲು ಶರ್ಟ್ ಒಳಗೆ.
ಶುಗಿ ಇದ್ದಿದ್ರೆ ಇವಾಗ ಟೆನ್ಷನ್ ಆಗೋಗಿರೋ.
ಭಾವ ಮಾಡಬಾರ್ದು ಹೆಣ್ಮಕ್ಳು ಗಂಡ್ಮಕ್ಳು ಅಂತ.
ಎಲ್ಲ ಒಂದೇ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಒಂದಷ್ಟು ಶಾಪಿಂಗ್ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಒಂದು ಸರ್ಪ್ರೈಸಾಗಿ ನಾವು ಡಿನ್ನರ್ ಪ್ಲ್ಯಾನ್ ಮಾಡಿದ್ವಿ. ನಾವು ಮೂರು ಜನನೂ ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳಿ. ಈ ವಿಡಿಯೋದಲ್ಲಿ ನಾವು ಮೂರು ಜನ ಸೇರಿದ್ರೆ ಹೇಗೆಲ್ಲ ಎಂಜಾಯ್ ಮಾಡ್ತೀವಿ ಅಂತಲೂ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಆ್ಯಂಡ್ ಪ್ಲೀಸ್ ಪೂರ್ತಿ ವಿಡಿಯೋನ ನೋಡಿ. ಆ್ಯಂಡ್ ಶಾಪಿಂಗ್ ಅಂತ ಹೋಗಿದ್ವಿ. ಎಲ್ಲಿ ಟೆಕ್ಸ್ ಮಾರ್ಟ್ಗೆ ಹೋಗಿದ್ವಿ ನಾವು. ಯಾಕೋ ಇತ್ತೀಚೆಗೆ ಟೆಕ್ಸ್ ಮಾರ್ಟ್ ಮೇಲೆ ಸ್ವಲ್ಪ ಕ್ರಶ್ ಆಗಿಬಿಟ್ಟಿದೆ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ, ಬಟ್ ಆದರೆ ಸರ್ಚ್ ಮಾಡಿ ನಾವು ಪಿಕ್ ಮಾಡಬೇಕಾಗುತ್ತೆ. ನಾವೇ ಹುಡ್ಕಾಡಬೇಕು, ಸ್ವಲ್ಪ ಜಾಸ್ತಿನೇ ಹುಡ್ಕಾಡಿದ್ರೆ ನಮ್ಗೆ ಚೆನ್ನಾಗಿರೋ ಪೀಸಸ್ ಸಿಗುತ್ತೆ. ತುಂಬ ಚೆನ್ನಾಗಿರೋ ಬಟ್ಟೆಗಳೆಲ್ಲ ಸಿಗುತ್ತೆ, ಮಕ್ಳಿಗೂ ಅಷ್ಟೇ ನಮಗೂ ಅಷ್ಟೇ. ಸ್ವಲ್ಪ ಹುಡ್ಕಾಡಬೇಕು. ಪ್ರೈಸ್ ಅಂತ ಬಂದಾಗ ತುಂಬ ರೀಸನಬಲ್ ಪ್ರೈಸು ಕೂಡ ಇರುತ್ತೆ. ನೋಡಿ ಹುಡ್ಕಾಡಿ ಎಲ್ಲನೂ ಓಡಾಡಬೇಕು, ಸ್ವಲ್ಪ ಚೆನ್ನಾಗಿ ತಿಂದ್ಬಿಟ್ಟು ಹೋಗಬೇಕು, ಚೆನ್ನಾಗಿ ಓಡಾಡಿ ತೊಗೋಬೇಕಾಗುತ್ತೆ. ನಮ್ಮ ಥರ ಮಗುನೇನಾದರೂ ಕರ್ಕೊಂಡು ಹೋಗ್ಬಿಟ್ರೆ ಅಂತೂ ಫಿನಿಶ್, ಓಡಾಡಿ ಓಡಾಡಿ ಸಾಕಾಗ್ಬಿಡತ್ತೆ. ಆ್ಯಂಡ್ ಸ್ವಲ್ಪ ಬಟ್ಟೆ ತೊಗೊಬರೋಣ ಅಂತ ಹೇಳಿ ನಾವು ಟೆಕ್ಸ್ ಮಾರ್ಟ್ಗೆ ಹೋಗಿದ್ವಿ. ಹೇಮಂತ್ ಅವ್ರ ಕಾದೆ, ಬಟ್ ಆದರೆ ಹೇಮಂತ್ ಅವ್ರು ಲೇಟ್ ಆಗುತ್ತೆ ಬರೋದು ಅಂತ ಹೇಳಿದ್ರು. ಸರಿ ನಾವೇ ಹೋಗ್ಬಿಡೋಣ ಅಂತ ಹೇಳಿ ಕ್ಯಾಬ್ ಬುಕ್ ಮಾಡಿಕೊಂಡು ಹೊರಟ್ವಿ. ನಮ್ಮ ಶುಗ್ಗಿಗೆ ಚಪ್ಪಲಿಗಳು ಅದು ಇದು ಅಂತಂದರೆ ಸಿಕ್ಕಾಪಟ್ಟೆನೇ ಇಷ್ಟ. ಅವಳದು ಬಟ್ಟೆಗಳು ಚಪ್ಪಲಿಗಳು ಗ್ರ್ಯಾಂಡಾಗಿರೋ ಬಟ್ಟೆಗಳು ಹಾಕ್ಕೊಳಕ್ಕೆ ಮಕ್ಕಳೆಲ್ಲ ಅಳ್ತಾರೆ, ಬಟ್ ಆದರೆ ನಮ್ಮ ಶುಗ್ಗಿಗೆ ತುಂಬಾ ಇಷ್ಟ. ಅವಳು ಆ ಥರ ಫ್ರಾಕ್ ಹಾಕು, ಬರ್ಡೇ ಮಾಡು ಮಮ್ಮ, ಇನ್ನೊಂದು ಸತಿ ಮಾಡು, ಇನ್ನೊಂದು ಸತಿ ಮಾಡು ಪಪ್ಪ, ಬರ್ಡೇ ಮಾಡು ಅಂತ ಹೇಳ್ತಾನೆ ಇರ್ತಾಳೆ. ಯಾವಾಗಲೂ ಡೈಲಿ ಬರ್ಡೇ ಸೆಲೆಬ್ರೇಟ್ ಮಾಡ್ಕೋತಾಳೆ. ಆ ಥರ ಹುಚ್ಚಾಗ್ಬಿಟ್ಟಿದೆ ಅವಳಿಗೆ ಬಟ್ಟೆಗಳಂತಂದರೆ. ನಾನು ಕೆಲವೊಂದು ಸತಿ ಹಾಕ್ತೀನಿ, ಕೆಲವೊಂದು ಸತಿ ಹಠ ಮಾಡಿ ಹಾಕಿಸ್ಕೋತಾಳೆ, ನಂಗೆ ಗ್ರ್ಯಾಂಡ್ ಫ್ರಾಕ್ ಬೇಕು ಅಂತ ಹೇಳಿ. ನನಗೆ ಎಷ್ಟು ಸಿಂಪಲಾಗಿರಬೇಕು ಅಂತ ಇಷ್ಟನೋ ನನ್ನ ಮಗಳು ಅಷ್ಟೇ ಜಿಗ್ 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 ಅಂತ ಬಟ್ಟೆಗಳನ್ನ ಇಷ್ಟಪಡ್ತಾಳೆ. ಬಟ್ ಆದರೆ ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಹೆಂಗೆ ಇಷ್ಟಪಡ್ತಾರೋ ಹಾಗೆಲ್ಲ ಇರಬೇಕು ಅಷ್ಟೇನೆ. ನಾವೆಷ್ಟು ಪ್ರೀತಿ ಕೊಡ್ತೀರೋ ಅವ್ರು ನಮ್ಗೆ ಅಷ್ಟೇ ಡಬಲ್ ಕೊಡ್ತಾರೆ ಅನ್ನೋದು ಮಾತ್ರ ಫಾರ್ ಶ್ಯೂರ್. ನಮ್ಮ ಮುದ್ದುಗೆ ಎಷ್ಟು ಅರ್ಥ ಆಗುತ್ತೆ ಅಂತಂದರೆ ಅವಳಿಗೆ ಎಲ್ಲ ಗೊತ್ತಾಗುತ್ತೆ, ಎಲ್ಲ ಅಂದರೆ ಎಲ್ಲ ಗೊತ್ತಾಗುತ್ತೆ. ಆ ಪಪ್ಪ ಏಕ ಮಮ್ಮ ಏಕ ಅಂದರೆ ಇಬ್ಬರು ಬೇಕು ಅಂತ ಹೇಳ್ತಾಳೆ. ಅಷ್ಟರಲ್ಲೇ ನಾವು ಅರ್ಥ ಮಾಡ್ಕೋಬೇಕು ಮಕ್ಕಳು ಎಲ್ಲಿ ತನಕ ಯೋಚನೆ ಮಾಡ್ತಾರೆ ಅನ್ನೋದನ್ನು. ಅವಳು ಒಂಥರ ಬೆಳೀತಾ ಬೆಳೀತಾ ಅಂತೂ ಇತ್ತೀಚೆಗೆ ಅಂತೂ ತುಂಬ ಚೆನ್ನಾಗೆಲ್ಲ ಅರ್ಥ ಮಾಡ್ಕೋತಾಳೆ.
ಯಾವತ್ತೂ ತಿಂದಿಲ್ಲ ಅಂದ್ಬಿಡು.
ಫೋಟೋ ವಿಡಿಯೋಕ್ಕೋಸ್ಕರನೇ.
ಏನಿಲ್ಲ, ಇವತ್ತು ತುಂಬ ವರ್ಷ ಆದಮೇಲೆ ಜೊತೇಲಿ ಮೂರು ಜನ ಕುತ್ಕೊಂಡು ತಿಂತಾ ಇದ್ದೀವಿ. ನಾವು ಚಿಕ್ಕೋರು ಇರಬೇಕಾದ್ರೆ ಹಿಂಗೇನೆ ತಿಂತಾ ಇದ್ದಿದ್ದು, ಎಲ್ಲ ಮಿಕ್ಸ್ ಮಾಡಿಕೊಂಡು
ಇನ್ ಫುಲ್ ಕಲ್ಸ್ಬಿಡ್ತಾಳೆ ಇವಳು.
ತಿಂತಾ ಇದ್ವಿ. ಹೌದು, ಎಲ್ಲ ಇವಾಗ ಓವರ್ ಆ್ಯಕ್ಟಿಂಗ್ ಆಡ್ಬೇಡ, ಮುಂಚೆ ಎಲ್ಲ ತಿಂತಾ ಇದ್ರೆ ಇಲ್ಲ.
ನಾನ್ ಸರೋಗಲ್ಲ ಸುಮ್ಮನೆ ಹಿಂಗೆ ಎತ್ಕೊಂಡು. ಇವಾಗ ದೊಡ್ಡೋಳಾಗಿದ್ದೀನಲ್ಲ, ಹಂಗೆಲ್ಲ ಇಷ್ಟ ಆಗಲ್ಲ.
ಹಾಂ ಹ್ಞೂ, ತಿಂತಿದ್ರೆ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು, ಎಲ್ಲ ಮಿಕ್ಸ್ ಮಾಡಿಕೊಂಡು.
ಒಂದ್ಸತಿ ನಿನ್ನ ಬಿಟ್ಬಿಟ್ಟು ತಿಂದ್ಬಿಟ್ಟಿದ್ದೆ, ಕೋಪ ಮಾಡ್ಕೊಂಡಿದ್ದೆ, ಆಯ್ತಾ?
ಹಾಂ,
ಯಾವಾಗೆಲ್ಲ ರೀಸೆಂಟ್ ಆಗಿ.
ನಾನು ವಿಡಿಯೋದಾಗ ಹಾಕು.
ರೀಸೆಂಟಾಗಿ ಒಂದು 6 ಮಂತ್ಸ್ ಬ್ಯಾಕ್ ಇರ್ಬೋದು. ನಾನು ತುಂಬ ಮಿಸ್ ಮಾಡ್ಕೊತಾ ಇದ್ದೆ, ಇವತ್ತು ಜೊತೇಲಿ ತಿಂತಾ ಇದ್ದೀವಿ. ನಂಗೆ ತುಂಬ ನಮ್ಮ ಮಮ್ಮಿ ಹತ್ರ ಬೈಸ್ಕೊಂಡು ಬಂದೆ, ಇವಳು ಎಲ್ಲ ತಟ್ಟೆನೂ ಎಂಜಲ್ ಮಾಡಿಬಿಡ್ತಾಳೆ ಅಂದ್ಬಿಟ್ಟು. ಆದರೂ ಈ ತಟ್ಟೆಯಲ್ಲಿ ಇಟ್ಕೊಂಡು ತಿಂತಾ ಇದ್ದೀವಿ.
ಇಂಥ ತಟ್ಟೆ ಬೇಕಾಗಿತ್ತು ನಿಂಗೆ, ದೊಡ್ಡ ತಣ್ಗೆ ಎತ್ಕೊಂಡಿದ್ರೆ ಏನಾಯ್ತು?
ಹ್ಞೂ, ನಾನು ಅದೇ ಹೇಳಿ, ದೊಡ್ಡ ತಟ್ಟೆ ಎತ್ಕೊಂಡಿದ್ದೆ ಸಖತ್ತಾಗಿರುತ್ತೆ ಹಿಂಗೆಲ್ಲ ಕಲ್ಸ್ಕೊಳಕ.
ತಣ್ಣಗೆ ಇರಿಲ್ಲ ಅಲ್ಲಿ, ಇಲ್ಲಿ ಇದ್ದಿದ್ದಿಲ್ಲ
ತಣ್ಣಗೆ ಅಂದರೆ ಪ್ಲೇಟ್, ದೊಡ್ಡ ಪ್ಲೇಟ್.
ಊಟದ ತಟ್ಟೆ, ಅದು ತಣಿಗೆ. ಬನ್ನಿ ಬ್ಯಾಂಡ್ ಬಜಾಯಿಸೋಣ. ಹಿಂಗೆ ಗೊತ್ತಾ, ಇದೊಂದು ಸ್ವಲ್ಪನಾ, ಇದೊಂದು ಸ್ವಲ್ಪನಾ, ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋದಾ,
ಹಪ್ಳ ಇಟ್ಕೊಳೋದಾ?
ಹಿಂಗೆ ಹಪ್ಳ ಇಕ್ಕೊಳೋದಾ. ಹಪ್ಳ ಇರಬೇಕಾಯ್ತು, ಇನ್ನೂ ಮಜಾ ಇರ್ತಾಯಿತ್ತು. ಹಿಂಗೆ ಎತ್ಕೊಳೋದಾ,
ಹಪ್ಳ ನಂಗೆ ಪಳಕ್ ಪಳಕ್ ಮಾಡಾಕ್ತಾ ಇದ್ರು ಇಟ್ಕೊಂಡು.
ಹಿಂಗೆ ಎತ್ಕೊಳೋದಾ
ಅವ್ರು ತಿನ್ನೋದು ಗೊತ್ತಿಲ್ಲ ನೋಡಿ, ನೀನು ಹೇಳ್ಕೊಟ್ರೇನೆ ತಿನ್ನೋದು ಗೊತ್ತಾಗೋದು. ಹಿಂಗೆ ಎತ್ಕೊಳೋದು ಎತ್ಕೊಳೋದು ಅಂದ್ಬಿಟ್ಟು
ಹಂಗೆ ತಿಂತಿದ್ರಿ, ಚೆನ್ನಾಗಿ ಅನ್ನಿಸುತ್ತೆ ಆ ಫೀಲು.
ಅವಾಗ
ಅದು ಯೆಲ್ಲೋ ಕಲರ್ ಬೇಳೆ ಸಾರು ಇರ್ಬೇಕು ಇನ್ನ ಸಖತ್.
ಇನ್ನೂ ಸಖತ್ತಾಗಿರ್ತೈತೆ.
ಆವಾಗಿನ ಟೇಸ್ಟ್ ಇವಾಗ ಚೆನ್ನಾಗಿಲ್ಲ. ಬಿಸಿ ಅಮ್ಮ, ಹಚ್ತೈತೆ ಕೈ ಕೈ ಸರ್ಯಾಗಿ ಹೊಡಿತಾರೆ ಗೈಸ್.
ನೆಕ್ಸ್ಟ್ ಬ್ಯಾಚು ದೊಡ್ಡ ತಟ್ಟೆಗೆ ಹಾಕ್ಕೊಂಬತ್ತೀನಿ.
ನೋಡಕ್ ಮಾತ್ರ ನಾನು ದೊಣ್ಣಿ,
ತಿನ್ನೋದು ನಾವಾ? ನಂಗೇನಿಲ್ಲ, ಮೂವರು ಚೆನ್ನಾಗೇ ತಿಂತೀವಿ. ಹೊಟ್ಟೆ ತುಂಬ ಊಟ ಬೇಕು ಮೂರು ಜನಕ್ಕೂ ಅಷ್ಟೆ.
ಅಲ್ಲ, ನಾವು ಇಂಡಿಯನ್ ಫುಡ್ ತಿಂತೀರಿ.
ಹಾಂ.
ನಾನು ವೆಸ್ಟರ್ನ್ ತಿಂತೀನ.
ತಿಂತಾಳೆ ಇವಳು. ಮೋಮೋಸ್ಗಳಂತೆ ಬಾಮೋಸ್ಗಳಂತೆ ಇವಳು ನಮಗೂ ಅಭ್ಯಾಸ ಮಾಡಿಬಿಟ್ಲು.
ಅಮ್ಮ, ನೀನ್ ಮೂಸ್ ನೋಡ್ಕೊಂಡು ಹಿಂಗ್ ಮೋಮೋಸ್ನ,
ಅದೇ ನಾನು ಒಪ್ಕೊಂಡೆ ತಾನೆ, ನಮಗೂ ಅಭ್ಯಾಸ ಮಾಡಿಬಿಟ್ಲು ಅದನ್ನೆಲ್ಲ. ಏನು ಮಾಡೋದು ನೋಡಿ ಹಿಂಗೆ.
ಮೋಮೋಸ್ ಅಂದ್ರೆ ಸಾಯ್ತಾಳೆ.
ಸಾರೇ ಹಾಕ್ತಿಲ್ಲಲ್ಲ ಅಕ್ಕ ನೀನು.
ಏ ಇರೋದೆಲ್ಲ ತಿನ್ನೆ, ಇನ್ನೊಂದ್ಸತಿ ಅಟ್ಕೊಂಬಂದ್ರೆ ಆಯಿತು.
ಮಾ ಬಿಸಿಲೇ, ಈ ತಟ್ಟೆಗೆ ಬಿಸಿ. ಒಂದ್ಸರಿ ನಮ್ಮ ಮೂವರ್ಗೂ ಜ್ವರ ಬಂದ್ಬಿಟ್ಟಿತ್ತು. ನಮ್ಮ ಮಾಮ ಮದುವೆ ಆದಮೇಲೆ ಮೂವರ್ಗೂ ಜ್ವರ ಬಂದಿತ್ತು, ಜ್ಞಾಪನ ಆಯ್ತಾ?
ಹ್ಞೂ
ಫೋಟೋಸ್ ಎಲ್ಲ ಹಾಕಿ ನಮ್ಮ ಮಮ್ಮಿಗೆ ದೃಷ್ಟಿ ಅಂತ ಅಂದ್ಬಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡು ಅಳ್ತಾವ್ರು ನಮ್ಮ ಮಮ್ಮಿ, ಮೂವರ್ಗೂ ಜ್ವರ ಬಂದ್ಬಿಟ್ಟೈತೆ ಅಂದ್ಬಿಟ್ಟು.
ಹ್ಞೂ
ಆಮೇಲೆ ಏನು ಮಾಡೋದು, ಮೂವರ್ಗೂ ಹಿಂಗೆ ಜ್ವರ, ಜಾಸ್ತಿ ಜ್ವರ ಬಂದ್ಬಿಟ್ಟಿತ್ತು ಮೂವರ್ಗೂ.
ಹ್ಞೂ ನಿಜ.
ಆಮೇಲೆ ನಮ್ಮ ಮಮ್ಮಿ ಹಾಸ್ಪಿಟ್ಲ್ಗೆಲ್ಲ ಕರ್ಕೊಂಡೋಗಿ ಮನೆಗೆ ಬಂದ್ಬಿಟ್ಟು ಮೂವರ್ಗೂ ಅವತ್ತು ಊಟ ಮಾಡಿಸಿದ್ರು. ಅದೊಂದು ಜ್ಞಾಪಕ ಐತೆ. ಆಲ್ಮೋಸ್ಟ್ ಆಲ್ 5-6 ಇಯರ್ಸ್ ಆಯ್ತಲ್ಲ
ಒಂದು ಏನು 6 ಇಯರ್ಸು?
7 ಇಯರ್ಸು.
ಬುಜ್ಜಿಯವ್ರ ಡ್ಯಾಡಿ ಮದುವೆ, 7 ಇಯರ್ಸು.
7-8 ಇಯರ್ಸ್ ಆಯಿತು.
ಅನ್ನ ಚೆಲ್ದೆ.
ಹಿರೇ ದೊಡ್ಡ ತಟ್ಟೆಗೆ ಹಾಕೊಂಬತ್ತೀನಿ ನೆಕ್ಸ್ಟ್ ಬ್ಯಾಚ್.
ಅದು ಹಂಗೆ ತಿಂದೆ ಚೆನ್ನಾಗಿರಲ್ಲ.
ಅವತ್ತು ಬಿಸಿ ಬಿಸಿ ಸೊಪ್ಪು ಸಾರು ಮಾಡಿ ಕೊಟ್ಟಿದ್ರು.
ಕೊಡು ಹೋಗ್ಲಿ, ಹಿಡ್ದು ಬಿಡ್ತೀನಿ. ಅದು ಯಾಕೆ ಹಂಗಾಡ್ತೀಯ?
ಇದು ಕಾಳು ಜಾಸ್ತಿ ಆಯಿತು, ಪಲ್ಯನೇ ಇಲ್ಲ ಇದು ತಾನೇ.
ಯಾವುದು?
ಮುಂಚೆ ಎಷ್ಟು
ಕೋಸು, ಬರೀ ಕೋಸು ಮಾಡ್ತಾ ಇತ್ತು ಮೊದಲು. ಬರೀ ಕೋಸಿನ ಪಲ್ಯ ಮಾಡಿದ್ರೆ ಸಕ್ಕತ್ತಾಗಿರ್ತದೆ.
ಬಂದು ಕೂತ್ಕೊಂಡು 2 ನಿಮಿಷ ಆಗಿಲ್ಲ ಗೈಸ್, ಇಷ್ಟು ಖಾಲಿ ಆಗೋಯ್ತು.
ಹಿಂಗೆ ನಾವು ಸಪ್ರೇಟಾಗಿ ತಿಂದರೆ ಇಷ್ಟು ದೊಡ್ಡ ತುತ್ತು ತಿನ್ನಲ್ಲ ತಾನೇ?
ನಾನು ಇಷ್ಟು ದೊಡ್ಡದಿರ್ಬೇಕಿತ್ತು, ಬೇಗ ಖಾಲಿ ಆಗುತ್ತೈತೆ. ನಾನು ಊಟ ತಿನ್ನೋದು ಬೇರೆ ಲೇಟ್ ತಿನ್ನೋದು.
ಒಂಥರ ಖುಷಿ ಆಯ್ತಾಯ್ತಲ್ಲ.
ಆಗೋಯ್ತು. ಒಂದು 10 ವಾರ ಅಲ್ಲ, 6 ತಿಂಗಳಿಂದ ತಿಂದಿದ್ರಿ ನಾನು ಇವಳು ನೀನು ತಿಂದು.
ನೀವಿಬ್ರು ಚೆನ್ನಾಗಿ ಅನಿಸ್ತಿದೆ, ನಂಗೆ ಖುಷಿ ಆಗ್ತಾಯಿದೆ ಒಳಗೊಳಗಡೆ.
ನಾವು ಹಿಂಗೇನ ವೀಡಿಯೋ ಹಾಕ್ದಾಗ ಜಗಳ ಆಡ್ತೀರಿ ಗೈಸ್. ಅದು ಹೆಂಗ್ ಅವತ್ತು ನಮ್ಮ ಅಣ್ಣ ಮದುವೆ ದಿವಸ ಒಂದು ವೀಡಿಯೋ ಹಾಕ್ತೀರಿ, ಹಂಗೆ ನಾನು ಗಾನವಿ ಜಗಳ ಆಡ್ಬಿಟ್ಟಿದ್ರಿ.
ದಿಷ್ಟಿ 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 ಆಗ್ಬಿಡುತ್ತೆ. ಹೌದೇನೆ?
ಮುಖೇಶನ್ ಮದ್ವೆ ದಿವಸ ವಿಡಿಯೋ ಹಾಕಿದ್ದಲ್ಲ ಹಿಂಗೆ ಅಕ್ಕ ತಂಗಿಯ, ಹಂಗೆ ನಾನು ಏನಕ್ಕೋ ಜಗಳ ಮಾಡ್ದನಲ್ಲ.
ಪಲ್ಲವಿ, ಇದು ಪಲ್ಲವಿಗೋಸ್ಕರ ನಾನು ಫೈಟ್ ಮಾಡಿದ್ದು. ಇವಳು ಎಂತ ಅಕ್ಕ ಇರ್ಬೇಡ, ಇವಳು ತಂಗಿಗೆ ಸಪೋರ್ಟ್ ಮಾಡಿದೀರಾ.
ಅಲ್ಲ ಅಲ್ಲ ಅಲ್ಲ, ಅವಳೇನ್ ಮಾಡಿದ್ಲು ಪಲ್ಲವಿ?
ಕರಿತಾ ಇದ್ರು ಬಂದಿಲ್ಲ ಅಂತ ಅಂದ್ಬಿಟ್ಟು. ನೋಡ್ರಿ, ಹಿಂಗೆ ನಾವು ಬೇಕಾದಷ್ಟು ಜಗಳ ಆಡ್ತೀವಿ.
ಅವಳಗ್ ನಾನು ಎಷ್ಟು ಮಾಡ್ತೀನಿ ಬಂದಿಲ್ಲ ಅನ್ಬಿಟ್ಟು ಬಂದಿಲ್ಲ ಅನ್ಬಿಟ್ಟು ಇವಳು ಅವಳಿಗೆ ಸಪೋರ್ಟ್ ಮಾಡಿದ್ಲು.
ನಾನ್ ಕಡಿಮೆ ಇವಾಗ, ಇವರಿಬ್ರು ಜಾಸ್ತಿ. ಇವರಿಬ್ರು ಇವತ್ತು ಮಾತಾಡ್ತಾ ಇಲ್ಲ.
ಹೌದು, ನಾವ್ ಹಂಗೆ ಜಗಳಾಡ್ತೀರಿ, ಬಟ್ ಒಂದ
ಯಾವಾಗ ಒಂದಾಗ್ತಿರ್ ಗೊತ್ತಿಲ್ಲ ಗೈಸ್.
ಒಂದಾಗ್ತೀರಿ ಅಂತ ಒಪ್ಕೊಂತ ಇಲ್ಲ.
ಯಾವಾಗ ನಮ್ಗೆ ಅನ್ಸ್ದಾಗ ಆಗ್ತೀರಿ.
ಟೈಮ್ ಬಂದಾಗ ಮಾಡ್ತೀವಿ,
ಒಂದಾಗೋದು ಅಷ್ಟೇ.
ಅದೆಲ್ಲ ಕಾಮನ್.
ಅವಾಗ ಹಂಗೆ ತಕ್ಷಣ ಫುಲ್ಲು ಜೆಲ್ಲು, ಫುಲ್ಲು ಪ್ರೀತಿ ಉಕ್ಕಿ ಹರಿ, ಎಲ್ಲ ಓವರ್ ಆಕ್ಟಿಂಗ್, ಎಲ್ಲ ಎಮೋಷನ್ಸ್ ಕಾಣಿಸ್ತಾ ಇರ್ತೈತೆ ಅವತ್ತು.
ಹಂಗೆಲ್ಲ ಏನಿಲ್ಲ, ಸುಮ್ಮನೆ ಇರ್ತೀವಿ.
ಇವಳು ಹತ್ಕೊಂಡ್ಬಿಡ್ತಾಳೆ ಹಂಗೆ ಬೇಕಾದ್ರೆ.
ಜಾಸ್ತಿ
ಇವಳೇ ಓವರಾಗಿ ಅಳೋದು, ಹಂಗೆ ಕಣ್ಣೊಳಗಡೆ ಇಷ್ಟಿಷ್ಟಪ್ಪ ನೀರು ಬಂದ್ಬಿಡ್ತೈತೆ.
ಏನನ ನಮ್ಮ ಫ್ಯಾಮಿಲಿ ಹಂಗೆ ಹಿಂಗೆ ಹೆಣ್ಮಕ್ಳು, ನಾವ್ ಮೂರು ಜನ ಹೆಣ್ಮಕ್ಳು ಅಂತ ಹಿಂಗಂದ್ರು ಹಂಗಂದ್ರು ನಮ್ಮ ಮಮ್ಮಿ ಕಂಡು
ಅಂದ್ಬಿಟ್ರೆ ಸಾಕು. ಆಗ ನೋಡಿದ್ರ ಕಣ್ಣೀರ ಧಾರೆ ಹೆಂಗ್ ಸುರಿಸ್ತಾ ಇದೆ ನೋಡ್ರಿ. ದೀಪು ಏನೇ ನಿಜವಾಗಿ ಹೇಳ್ತಾವಳೆ ನಿಜ.
ನೋಡ್ತಾ ಟ್ರಿಗರ್ ಪಾಯಿಂಟ್ ಹೆಂಗೈತೆ ಇವಳ್ದು.
ಇಲ್ಲ ಗೊಳ ಗೊಳ ಅಂತ ಅಳ್ದು ಬಿಡ್ತಾಳೆ.
ಅದಕ್ಕೊಂದಕ್ಕೆ
ಮೂರ್ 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 ಹೆಣ್ಮಕ್ಳು ಅಂದ್ರೆ ಸಾಕೋಳು ಗೊಳೋ ಅಂತ ಅಳ್ದು ಬಿಡ್ತಾಳೆ ಮಗು ಪಾಪ ನೋಡ್ರಿ.
ಎಲ್ಲರೂ ಟೀಸ್ ಮಾಡ್ತಾರಲ್ಲ ಅದಕ್ಕೆ.
ಇವಳು ಕಣ್ಣಾಗ ನೀರು
ಅಲ್ಲಿ ಅಲ್ಲ ತೆಗಿತಾರೆ.
ಇವಳು ನೋಡ್ರಿ ಗೊಳ ಅಂತ ಕಣ್ಣೀರ್ ನೋಡ್ರಿ ಎಷ್ಟಪ್ಪ ಬರ್ತೈತೆ. ಗೊಳೋ ಅಂತ ಹತ್ಕೊಂಡ್ಬಿಡ್ತಾಳೆ ಪಾಪ ಮಗು. ಮೂರ್ ಜನ ಹೆಣ್ಮಕ್ಳು ಅಂದಿದ್ದೆ ತಕ್ಷಣ ನೋಡ್ರಿ ಇನ್ನು ಮುಖ ಮೇಲೆ ಸೋರ್ತಾನೆ ಐತೆ. ಅಯ್ಯೋ ಅಯ್ಯೋ ಅಯ್ಯೋ.
ಇನ್ನ
ಅವಳು ಕೊಡು ಅಂತ ಹೇಳಿದ್ರೆ
ಏನು
ತಡ್ಬೇಕು
ನೀವು ಹತ್ತು ಬಿಡೋದ್ರಲ್ಲಿ ಅಂತ ಅವರು ಕೇಳಿಸ್ಕೊಂಬಿಡ್ಲಿ.
ಹಂಗ್ ಹೇಳ್ತೀನಿ ನಾನು.
ಹಂಗೆ ತಾನೇ ಅವಳು ಅಳೋದು. ನೋಡಿದ್ರ ಆ ಟಾಪಿಕ್ ಎತ್ತಿದ್ದೆ ಯಾವ ತರ ಹತ್ಕೊಂಡ್ಲು ಅಂತ. ನಮ್ ದೀಪ ಅಷ್ಟು ಸೆಂಟಿಮೆಂಟ್ ಜಾಸ್ತಿ.
ಇವಾಗ ವಿಡಿಯೋ ಇರೋದಕ್ಕೆ ಓಪನ್ ಆಗ್ತಾ ಇಲ್ಲ.
ಇನ್ನ ಕಮ್ಮಿ ಅಳು. ಶರ್ಟೇನೆಂದೋಯ್ತು ಪಾಪ ಮಗುದು, ಒಳಗೊಳಗೆ ಹತ್ಕೊಂಡ್ಬಿಟ್ಲು ಶರ್ಟ್ ಒಳಗೆ.
ಶುಭಿ ಇದ್ದಿದ್ರೆ ಇವಾಗ ಟೆನ್ಷನ್ ಆಗೋಗಿರೋಳು ಏನಾಯ್ತು ಅಂತ.
ಹೇಳಮ್ಮ, ಯಾಕ ನಿಂಗೆ ಅದ್ ಆ ವಿಷಯ ಹೇಳಿದ್ರೆ ಅಳು ಬರೋದು? ಅಳು ತಿರ್ಗಿ ಹೇಳಿದ್ರು.
ವಿಡಿಯೋ ಎಲ್ಲ ಇವ್ಳು ಯಾಕೆ ಹಿಂಗ್ ಆಡ್ತಾಳೆ ಅಂದ್ಬಿಟ್ಟು ಅನ್ಕೋಬೇಕಾ?
ಯಾಕೆ ನಿಂಗೆ ಅಳು ಬರ್ತೈತೆ ಹಂಗೆ ಹೇಳಿದ್ರೆ?
ನಂಗೆ ಗೊತ್ತಿಲ್ಲ.
ಯಾಕೆ ಅಳು ಬರ್ತೈತೆ ದೀಪು?
ನಂಗೆ ಅದೇನೋ ಸಿಟ್ಟು ಹಂಗ ಅನ್ಬಾರ್ದು.
ಹೊಟ್ಟೆ ಉರ್ದೋಗ್ಬಿಡ್ತದ.
ನಂಗೇನಾದ್ರು ನಮ್ಮ ಮಮ್ಮಿ ಅನ್ಬಾರ್ದು, ಅಲ್ಲೇ ಬೈದಾಕ್ಬಿಡ್ತೀನಿ ಅಷ್ಟೆ.
ಅಷ್ಟೆ.
ನಂಗೆ ಭೇದ ಭಾವ ಮಾಡಬಾರ್ದು, ಹೆಣ್ಮಕ್ಳು ಗಂಡ್ಮಕ್ಳು ಅಂತ.
ಎಲ್ಲ ಒಂದೇ. ನಮ್ಮ ತಲೆಯಲ್ಲಿ ಹಂಗಿಲ್ಲ ಆ್ಯಕ್ಚುಲಿ. ಬೇರೆಯವ್ರಿಗೋಸ್ಕರ ನಾವು ಗಂಡ್ಮಕ್ಳು ಹೆಣ್ಮಕ್ಳು ಅನ್ನೋದು ತಲೆಯಲ್ಲಿ ಹಾಕೋಬೇಕು, ಆ ಥರ ಆಗ್ಬಿಟ್ಟಿದೆ. ನಾವಂತೂ ನಾವು ಮೂರು ಜನ ಹೆಣ್ಮಕ್ಳಾದ್ರೂ ನಾವು ಖುಷಿಯಾಗಿ, ಹುಡುಗ ಇದ್ದಿದ್ರೆ ನಾವು ಇನ್ನೂ ಇಷ್ಟು ಖುಷಿಯಾಗಿರ್ತಾ ಇದ್ದಿಲ್ಲೇನೋ. ಬಟ್ ಆದರೆ ನಾವು ಮೂರು ಜನ ಇರೋದಕ್ಕೆ ನಾವು ಖುಷಿಯಾಗಿದ್ದೀವಿ ಅಂತ ನಂಗೆ ಅನ್ಸುತ್ತೆ. ನಮ್ಮ ಮಮ್ಮಿನೂ ಅದೇ ಮಾತು ಹೇಳ್ತಾರೆ, ನಾನು ಎಷ್ಟೋ ಸ್ಯಾಟಿಸ್ಫೈಡ್ ಆಗಿ ಕಂಪ್ಲೀಟ್ ಅನಿಸ್ತೈತೆ ಅಂತ ಹೇಳ್ತಾರೆ. ಆದರೆ ಏನೋ ನೇಮ್ ಸೇಕ್ಗೋಸ್ಕರ, ಎಲ್ಲರಿಗೋಸ್ಕರ, ಪ್ರಪಂಚಕ್ಕೋಸ್ಕರ, ಸಮಾಜಕ್ಕೋಸ್ಕರ ನಾವು ಒಂದು ಗಂಡು ಮಗು ಇರಬೇಕು ಅಂತ ಹೇಳ್ತಾರೆ. ಈ ಟಾಪಿಕ್ ಬೇಕಿಲ್ಲ, ಬಟ್ ಆದರೆ ಏನು ಮಾಡೋಕ್ಕಾಗಲ್ಲ.
ನಾನು ಅಳೋದೆಲ್ಲ ಹಾಕ್ಬೇಡ ನೀನು.
ನಾನು 100% ಇಲ್ಲಿ ನೋಡ್ರಿ, ಅಳ್ಕೊಂಡು ಅಳ್ಕೊಂಡೆ ತಿಂದ್ಕೊಂಬಿಟ್ಟವ್ರು. ಇವಳೇ ಇವುಗಳನ್ನೇ ಇದೆ ಕೆಲಸ. ಇವಾಗ ಹೋಗಿ ಇನ್ನೊಂದು ಬ್ಯಾಚ್ ಹಾಕೊಂಬರ್ತೀನಿ.
ಹಾಕೊಂಡ ಚೆನ್ನಾಗತ್ತೆ.
ಏ ತಿನ್ನೆಲೆ
ನಂಗೆ ಬೇಳೆ ಸಾರು ಮೊಸರು ಇರ್ಬೇಕಮ್ಮ, ಹಂಗೆ
ಹಾಕೊಂಬತ್ತೀನಿ ಮಜ್ಜಿಗೆಯನ್ನ ನೆಕ್ಸ್ಟು, ಸರಿನಾ? ಸರಿ, ಓಕೆ ಗೈಸ್. ಆ್ಯಂಡ್ ನಾನಂತೂ ಇವತ್ತು ಊಟ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದೀನಿ, ಎಂಜಾಯ್ ಮಾಡ್ಕೊಂಡು ತಿನ್ನಬೇಕು.
ಅಳೋದೆಲ್ಲ ಹಾಕ್ಬೇಡ.
ಇನ್ನು ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಂತ take care, bye bye, lots.